ನೋಡಿ, ಪಾಪ ಯಾರೋ ಒಬ್ಬ ಅಮಾಯಕನಿಗೆ ಸೈಟ್ ಅನ್ನ ಸೇಲ್ ಮಾಡಿದ್ರು. ಆ ಪಾಪ ಅಮಾಯಕ ಮನೆಯನ್ನ ಕಟ್ತಿದ್ದಾನೆ. ಆ ಮನೆ ಹತ್ತತ್ರ ಕಮ್ಮಿ ಅಂದ್ರೆ ಒಂದ್ 20-30 ಲಕ್ಷ ಬಜೆಟ್. ಪಾಪ ಬಡವರು ಎಲ್ಲೋ Revenue site ಅಲ್ಲಿ ಒಂದು 15 ಲಕ್ಷ 20 ಲಕ್ಷ ಕೊಟ್ಬಿಟ್ಟು ಒಂದು ಸೈಟ್ ಅನ್ನ ತಗೋತಾರೆ. ಪಾಪ ಮನೆಯನ್ನ ಕಟ್ಸಿರ್ತಾರೆ. ಅವರ ಮನೆ ಇವತ್ತು ಯಾರು ಒಬ್ರು ಸಾರ್ವಜನಿಕ ಹಿತಾಸಕ್ತಿ ಇರೋನ್ ಯಾರೋ ಒಬ್ಬ PL ಹಾಕಿದ್ರೆ ಇಡೀ ಲೇಔಟ್ಗೆ ಸ್ಟೇ ಕೊಡ್ತಾನೆ. ಅವರ ಭವಿಷ್ಯವನ್ನ ಕಷ್ಟಪಟ್ಟು ಸಂಪಾದನೆ ಮಾಡಿ ಜೀವನದಲ್ಲಿ ಹಣವನ್ನೆಲ್ಲ ಅವನ ಯಾವನು ದೋಚಿ ಅವರನ್ನ ಬೀದಿಗೆ ತಂದು ನಿಲ್ಲಿಸ್ತಾನೆ. ನಿಮಗೂ ಸಾರ್ವಜನಿಕರಿಗೆ ನಾನು ಅತಿ ಹೆಚ್ಚಿನದಾಗಿ ಇವತ್ತು ಮಾಹಿತಿಯನ್ನು ಕೊಡೋಕೆ ಹೊರಟಿದ್ದೀನಿ. ಡಿಸ್ಟಿಕ್ ಲೆವೆಲ್ಗಳಲ್ಲಿ ಅಥವಾ ಲೇಔಟ್ಗಳಲ್ಲಿ ಜಾಗವನ್ನ ಖರೀದಿ ಮಾಡೋರು ದಯಮಾಡಿ ಅಲ್ಲಿ ಆಸುಪಾಸಿನ ಮೂಲ ದಾಖಲಾತಿಗಳನ್ನ ಚೆಕ್ ಮಾಡಿಬಿಟ್ಟು ಲೇಔಟ್ಗಳಲ್ಲಿ ಜಾಗ ತಗೊಳ್ಳಿ ಅಂತ ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ ಈ ತರ ಅನಧಿಕೃತ ಲೇಔಟ್ಗಳಲ್ಲಿ ಮನೆಯನ್ನ ಮಾಡ್ಕೊಂಡು ನಿಮ್ಮ ಲೈಫ್ ಲಾಂಗ್ ಸಂಪಾದನೆ ಮಾಡಿದ್ದ ದುಡ್ಡನ್ನೆಲ್ಲ ಹಾಳು ಮಾಡ್ತೀರ. ತಹಸೀಲ್ದಾರ್ಗಳು ಮತ್ತೆ ಎಸಿಗಳು ನಿಮ್ಮ ಅಧಿಕಾರನ ಬಿಟ್ಟು ದನ ಕಾಯಕ್ಕೆಲ್ಲಾರು ಹೋದ್ರೆ ಭಾರಿ ಉತ್ತಮ ಅನ್ಸುತ್ತೆ. ನೋಡಿ, ಈ ಜಾಗ ಏನಿದೆ, ಖರಾಬು ಗೋಮಾಳ, ಇದು ಗೌರ್ಮೆಂಟ್ dishanth app ಇದು. ಖರಾಬು ಗೋಮಾಳ, ಇದು ಗೌರ್ಮೆಂಟ್ dishanth app ಇದು. ಇವ್ರಿಗೆ ಬೂಟಲ್ಲಿ ಹೊಡೆಯೋರು ಯಾರು ಸಿಗಲ್ಲ ಇಲ್ಲಿ. ಕೇಳಿದ್ರೆ ರೌಡಿಸಮ್ ಅಂತೆ, ಯಾರು MLAಗಳು ಸಪೋರ್ಟ್ ಅಂತೆ, ಯಾರು MLAಗಳು ಗೋಮಾಳ ಜಾಗವನ್ನ ಒತ್ತುವರಿ ಮಾಡ್ಕೊಂಡು Real estate ಮಾಡ್ಕೊಂಡು ಈ ತರ ದಂಧೆಗಳು ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ರಿ ಅಂತ ಹೇಳ್ತಾರೆ ನಿಮ್ಗೆ. ಇದನ್ನೆಲ್ಲ ಮಟ್ಟ ಹಾಕಕ್ ಆಗ್ಲಿಲ್ಲ, ನಿಮ್ಗೆ ಅಧಿಕಾರ ಯಾಕ್ರೆ ಬೇಕು AC ಅವ್ರಿಗೆ? ಅಲ್ಲಿ ಒಬ್ರು ಹೋರಾಟಗಾರರು ಒಂದು ಮಾಹಿತಿ ಹಕ್ಕನ್ನ ಹಾಕಿ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತೆಗೆದು ಇಷ್ಟೆಲ್ಲ ಹೋರಾಟ ಮಾಡ್ತಾರೆ, ಬಡ ಜನರಿಗೆ ಅನ್ಯಾಯ ಮಾಡ್ತಾರೆ, ಅನ್ಯಾಯಕ್ಕೆ ನೀವು ಸಪೋರ್ಟ್ ಮಾಡ್ತೀರ, ನಿಮ್ಗೆ ಅಧಿಕಾರ ಯಾಕೆ ಬೇಕು? ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡಿ ದಯಮಾಡಿ. ನಿಮ್ಗೆ ಅಧಿಕಾರದಲ್ಲಿರೋದಕ್ಕೆ ಯೋಗ್ಯತೆನೇ ಇಲ್ಲ ನಿಮ್ಗೆ. 20 × 200 ಅಂದ್ರೆ ಎಷ್ಟು, ಒಂದು 40 ಕೋಟಿ ಆಗುತ್ತೆ ಸ್ನೇಹಿತರೆ. 40 ಕೋಟಿ ಅವ್ರ ಅಪ್ಪನ ಮನೆ ಬಜೆಟ್ ಅದು. 40 ಕೋಟಿ ಅವ್ರ ಅಪ್ಪನ ಮನೆ ಬಜೆಟ್ ಅದು. ನಿಮಗೂ ಸಾರ್ವಜನಿಕರಿಗೆ ನಾನು ಅತಿ ಹೆಚ್ಚಿನದಾಗಿ ಇವತ್ತು ಮಾಹಿತಿಯನ್ನು ಕೊಡೋಕೆ ಹೊರಟಿದ್ದೀನಿ. ನೋಡಿ, ಇದು ದೊಡ್ಡಬಳ್ಳಾಪುರ ಪಾಲನ ಜೋಗನಹಳ್ಳಿ ಅನ್ನೋ ಒಂದು ಊರು, ಜೋಗನಹಳ್ಳಿ ಅನ್ನೋ ಊರು. ಇಲ್ಲಿ ಏನಾಗಿದೆ ಅಂದ್ರೆ, ದಯಮಾಡಿ ಜನ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಹೃದಯ ಭಾಗಗಳು ಅಂದ್ರೆ ಆ ತಾಲೂಕು ಭಾಗಗಳಲ್ಲಿ ಅಥವಾ ಡಿಸ್ಟಿಕ್ ಲೆವೆಲ್ಗಳಲ್ಲಿ ಅಥವಾ ಲೇಔಟ್ಗಳಲ್ಲಿ ಜಾಗವನ್ನ ಖರೀದಿ ಮಾಡೋರು ದಯಮಾಡಿ ಅಲ್ಲಿ ಆಸುಪಾಸಿನ ಮೂಲ ದಾಖಲಾತಿಗಳನ್ನ ಚೆಕ್ ಮಾಡಿಬಿಟ್ಟು ಲೇಔಟ್ಗಳಲ್ಲಿ ಜಾಗ ತಗೊಳ್ಳಿ ಅಂತ ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ. ಬಟ್ ಜನಗಳು ತಪ್ಪು ಮಾಡ್ತಾನೆ ಇರ್ತೀರಾ. ಕಮ್ಮಿ ಬಜೆಟ್ಗೆ ಒಂದು ಸೈಟ್ ಸಿಗುತ್ತೆ ಅಂತ ಹೋಗಿ ಆ Real estate ಮತ್ತೆ ಲ್ಯಾಂಡ್ ಡೆವಲಪರ್ಸ್ ಬಾಯಿಗೆ ನೀವು ತುತ್ತಾಗ್ತೀರಾ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ ಈ ತರ ಅನಧಿಕೃತ ಲೇಔಟ್ಗಳಲ್ಲಿ ಮನೆಯನ್ನ ಮಾಡ್ಕೊಂಡು ನಿಮ್ಮ ಲೈಫ್ ಲಾಂಗ್ ಸಂಪಾದನೆ ಮಾಡಿದ್ದ ದುಡ್ಡನ್ನೆಲ್ಲ ಹಾಳು ಮಾಡ್ತೀರಾ. ಸ್ನೇಹಿತರೆ ನೋಡಿ, ಇದೇನಾಗಿದೆ ಅಂದ್ರೆ ಇದು ಪಾಲನ ಜೋಗಹಳ್ಳಿ, ದೊಡ್ಡಬಳ್ಳಾಪುರ. ದಯಮಾಡಿ ನಮ್ಮ ಏನು ಬೆಂಗಳೂರು ಗ್ರಾಮಾಂತರದಲ್ಲಿದ್ದೀರಾ, ನಮ್ಮ ದೊಡ್ಡಬಳ್ಳಾಪುರ, ನೆಲಮಂಗಲ, ನಮ್ಮ ಆನೆಕಲ್ಲುಗಳಲ್ಲಂತೂ ವಿಪರೀತ Revenue ಸೈಟ್ಗಳು, ಅದರಲ್ಲೂ ಸರ್ಕಾರಿ ಗೋಮಾಳ ಜಾಗ, ಸರ್ಕಾರಿ ಕೆರೆ ಜಾಗ, ರಾಜಕಾಲುವೆಗಳಲ್ಲಿ ಲೇಔಟ್ ಅನ್ನ ಮಾಡಿ ನುಂಗ್ ಹಾಕಿ ಜನಗಳಿಗೆ ಮೋಸ ಮಾಡಿ ದುಡ್ಡು ಮಾಡೋ ಲ್ಯಾಂಡ್ ಡೆವಲಪರ್ಸ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲೂ ನಮ್ಮಲ್ಲಿ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಯಾರೋ ಒಬ್ಬ ಪ್ರಭಾವಿ ಅಂತೆ, ಅವ್ನು ಯಾರಾದ್ರೂ ಬೇಕಾಗಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ, ಯಾರೋ HB Venkatesh, ಯಾರೋ HB Girija ಅಂತೆ. ಅಮಾಯಕ ಬಡವರಿಗೆ ಎಷ್ಟು ಮಟ್ಟಿಗೆ ನಂಬಿಸಿ ಲೇಔಟ್ ಅನ್ನ ಮಾಡಿ ಮೋಸ ಮಾಡ್ತಾವ್ರೆ ಅಂದ್ರೆ ಕಾನೂನು ಅಧಿಕಾರಿಗಳು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರ್ತಾರೆ. ಅದೇನ RI, VAಗಳು, ತಹಸೀಲ್ದಾರ್ಗಳು ಮತ್ತೆ ACಗಳು ನಿಮ್ಮ ಅಧಿಕಾರನ ಬಿಚ್ಚು ದನ ಕಾಯಕ್ಕೆಲ್ಲಾರು ಹೋದ್ರೆ ಭಾರಿ ಉತ್ತಮ ಅನ್ಸುತ್ತೆ. ನೋಡಿ ಸ್ನೇಹಿತರೆ, ಕೊಡಿ ಅದು ಡಿಶನ್ ಕೊಡಿ. ನೋಡಿ ಈ ಜಾಗ ಏನಿದೆ, ಇದು ಸರ್ವೆ ನಂಬರ್ 21. ನಿಮ್ಗೆ ಒರಿಜಿನಲ್ ತೋರಿಸ್ಬಿಡ್ತೀನಿ ನೋಡಿ. ನಿಮ್ಗೆ ಯಾವಾಗಲೂ ಜನಗಳಿಗೆ ಹೇಳುವಂತದ್ದು ಇದು ಇಟ್ಕೊಳ್ಳಿ, ಸರ್ವೆ ನಂಬರ್ 21 ಇದು. ನೋಡಿ, ಇದು ಡಿಶಾಂಕ್ ಅನ್ನೋದು ಗೌರ್ಮೆಂಟ್ ಆಪ್ ಇದು ಸ್ನೇಹಿತರೆ. ನೋಡಿ, ಡಿಶಾಂಕ್ ಗೌರ್ಮೆಂಟ್ ಆಪ್ ಡಾಕ್ಯುಮೆಂಟ್ಸ್ ಇದು. 21, ಸರ್ವೆ ನಂಬರ್ 21. ನೋಡಿ, ನೀವೇ ಕಣ್ಣಾರ ನೋಡ್ಕೊಳ್ಳಿ. ಓನರ್ಸ್ ಏನಂತ ಬಂತು ಸ್ನೇಹಿತರೆ, ದಯಮಾಡಿ ನೋಡಿ. ಇದು ಖರಾಬು ಗೋಮಾಳ, ಇದು ಗೌರ್ಮೆಂಟ್ ಡಿಶಾಂಕ್ ಆಪ್ ಇದು. ಇಲ್ಲಿ ಲೋಕಲ್ ಮೂಲ ದಾಖಲಾತಿಗಳನ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಅವಶ್ಯಕತೆ ಉಳ್ಳುವಂತದ್ದು. ನೋಡಿ, ಖರಾಬು ಗೋಮಾಳ ಇದು ಇಲ್ಲಿರೋದು. ಇದಿಷ್ಟು ನೋಡಿ, ಇದೇ ಪಕ್ಕದ್ದು, ಈ ಪಕ್ಕದ ಇಲ್ಲೇ ಪಕ್ಕದಲ್ಲಿ ಕಾಣಿಸ್ತಾ ಇದೆ ಇದು ನೋಡಿ. ಇದನ್ನು ಒತ್ತುವರಿ ಮಾಡ್ಕೊಂಡು ಮಾರಾಟ ಮಾಡಿದ್ದಾರೆ, ಲೇಔಟ್ ಅನ್ನ ಮಾಡ್ಬಿಟ್ಟಿದ್ದಾರೆ ನೋಡಿ.
ಮನೆಗಳು ಕೊಟ್ಟುಬಿಟ್ಟಿದ್ದಾರೆ.
ನೋಡಿ, 12 ಎಕರೆ ಗೋಮಾಳ, ಇಲ್ಲೊಂದು 5 ಎಕರೆ, ಒಟ್ಟು 18 ಎಕರೆ, ಹತ್ತತ್ರ 18 ಎಕರೆ 22 ಕುಂಟೆ ಬರುತ್ತೆ. ಒಟ್ಟು 18 ಎಕರೆ ಸ್ನೇಹಿತರೆ. ನೋಡಿ ಎಲ್ಲ ನೋಡಿ ಕರ್ನಾಟಕದ ಜನತೆ ಎಂತ ರೀತಿ ಅನ್ಯಾಯಗಳು ಮಾಡ್ತಾರೆ. ಇವ್ರಿಗೆ ಬೂಟಲ್ಲಿ ಹೊಡೆಯೋರು ಯಾರು ಸಿಗಲ್ಲ ಇಲ್ಲಿ. ಕೇಳಿದ್ರೆ ರೌಡಿಸಮ್ ಅಂತೆ, ಯಾರೋ MLAಗಳು ಸಪೋರ್ಟ್ ಅಂತೆ, ಯಾರು MLAಗಳು ಗೋಮಾಳ ಜಾಗವನ್ನ ಒತ್ತುವರಿ ಮಾಡ್ಕೊಂಡು Real estate ಮಾಡ್ಕೊಂಡು ಈ ತರ ದಂಧೆಗಳು ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ರಿ ಅಂತ ಹೇಳ್ತಾರೇನ್ರಿ ನಿಮ್ಗೆ? ಏನ್ ಅರ್ಥ ಇದು? 18 ಎಕರೆ ನೋಡಿ, ನಿಮ್ ಕಣ್ಣಾರ ನೀವೇ ನೋಡ್ಕೊಳ್ಳಿ. ಒಟ್ಟು 200 Sites ಇದೆ. ಒಂದೊಂದು ಸೈಟ್ 20 ಲಕ್ಷ ರೂಪಾಯಿಗೆ ಸೇಲ್ ಮಾಡಿದಾರಂತೆ. 20 ಇಂಟು 200 ಅಂದ್ರೆ ಎಷ್ಟು, ಒಂದು 40 ಕೋಟಿ ಆಗುತ್ತೆ ಸ್ನೇಹಿತರೆ. 40 ಕೋಟಿ ಅವ್ರ ಅಪ್ಪನ ಮನೆ ಬಜೆಟ್ ಅದು. ಸರ್ಕಾರಿ ಜಾಗವನ್ನ ಲೂಟಿ ಮಾಡಿ ಅವನೊಬ್ಬ ಯಾವೊಂದು ಡೂಪ್ಲೆಕ್ಸ್ ಮನೆ ಕಟ್ಕೊಂಡು ತೋಟ ಮಾಡ್ಕೊಂಡು ಆರಾಮಾಗಿದ್ದಾನೆ. ನೋಡಿ ಜಾಗ, ನೋಡಿ ಜಾಗ ತೋರಿಸ್ರಿ ಬ್ರದರ್, ಎಷ್ಟ್ ಚೆನ್ನಾಗಿದೆ ಸರ್ಕಾರಿ ಜಾಗ.
ಸರ್ಕಾರಿ ಮೂಲ ದಾಖಲೆಗಳೇ ಕ್ಲೀನ್ ಆಗಿ ತೋರಿಸ್ತಾ ಇದೆ. ಸರ್ಕಾರಿ ಗೋಮಾಳ ಆ ಪಕ್ಕದಿದೆ ನೋಡಿ, ಆ ಪಕ್ಕದ ನೋಡಿ, ಅದು ಕೆರೆ ಜಾಗ ಅದು ನೋಡಿ, ನಾನು ಕೈ ಮಾಡಿ ತೋರಿಸ್ತಾ ಇದೆ. ಪಕ್ಕದೇ ಕೆರೆ ಜಾಗ 30 ಎಕರೆ ಇದೆ ಅದು. ಆ ಪಕ್ಕದೇ ಇದೆಲ್ಲ ಗೋಮಾಳ ಬರುತ್ತೆ, ಸರ್ಕಾರಿ ಗೋಮಾಳ ಬರುತ್ತೆ. ಕ್ಲೀನ್ ಆಗಿ ಒತ್ತುವರಿ ಮಾಡ್ಕೊಂಡ್ರು. ಅವನು ವೆಂಕಟೇಶ್ ಗಿರಿಜಾ ಅಂತ ಉಡಾಯಿಸ್ಬಿಟ್ರು ಹೊತ್ತಿಗೆ ಆರಾಮಾಗಿ ಒಳ್ಳೆ ದುಡ್ಡು ಮಾಡ್ಕೊಂಡ್ರು ನೋಡಿ. ಪಾಪ ನಾನು ಹೇಳೋದ್ ನಿಮ್ಗೆ ಯಾಕೆ Revenue ಸೈಟ್ಗಳನ್ನ ಖರೀದಿ ಮಾಡಬೇಡಿ ಅಂತ ಹೇಳ್ತೀನಿ ಅಂದ್ರೆ ನೋಡಿ, ಇದು ನಿಮ್ಮ ಕಣ್ಣೆದುರುಗಡೆಯಿಂದ ತೋರಿಸಿದೀನಿ ಗೋಮಾಳ, ಸರ್ಕಾರಿ ಗೋಮಾಳ ಜಾಗ ಅಂತ. ನೋಡಿ ಪಾಪ ಯಾರೋ ಒಬ್ಬ ಅಮಾಯಕನಿಗೆ ಸೈಟ್ ಅನ್ನ ಸೇಲ್ ಮಾಡಿದ್ರು. ಆ ಪಾಪ ಅಮಾಯಕ ಮನೆಯನ್ನ ಕಟ್ಸಿದಾನೆ. ಆ ಮನೆ ಹತ್ತತ್ರ ಕಮ್ಮಿ ಅಂದ್ರೆ ಒಂದ್ 20-30 ಲಕ್ಷ ಬಜೆಟ್. ಪಾಪ ಬಡವರು ಎಲ್ಲೋ Revenue site ಅಲ್ಲಿ ಒಂದು 15 ಲಕ್ಷ 20 ಲಕ್ಷ ಕೊಟ್ಬಿಟ್ಟು ಒಂದು ಸೈಟ್ ಅನ್ನ ತಗೋತಾರೆ. ಪಾಪ ಮನೆಯನ್ನ ಕಟ್ಸಿರ್ತಾರೆ. ಅವರ ಮನೆ ಇವತ್ತು ಯಾರು ಒಬ್ರು ಸಾರ್ವಜನಿಕ ಹಿತಾಸಕ್ತಿ ಇರೋನ್ ಯಾರೋ ಒಬ್ಬ PL ಹಾಕಿದ್ರೆ ಇಡೀ ಲೇಔಟ್ಗೆ ಸ್ಟೇ ಕೊಡ್ತಾನೆ. ಅವರ ಭವಿಷ್ಯವನ್ನ ಕಷ್ಟಪಟ್ಟು ಸಂಪಾದನೆ ಮಾಡಿ ಜೀವನದಲ್ಲಿ ಹಣವನ್ನೆಲ್ಲ ಅವನು ಯಾವನು ದೋಚಿ ಅವರನ್ನ ಬೀದಿಗೆ ತಂದು ನಿಲ್ಲಿಸ್ಬಿಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ? ದಯಮಾಡಿ ನೀವೇ ಯೋಚನೆ ಮಾಡಿ. ಆಮೇಲೆ ನಮ್ಮ ದೊಡ್ಡಬಳ್ಳಾಪುರ ಇಲ್ಲಿ ಒಂದು ಯಾವುದೇ ನಮ್ಮ ಲ್ಯಾಂಡ್ Revenue ಆಕ್ಟ್ ಏನನ್ನುತ್ತೆ ಅಂದ್ರೆ, ಯಾವುದೇ ಒಂದು ಸರ್ಕಾರಿ ಜಾಗಗಳಲ್ಲಿ ನಿಮ್ಮ ಹಿತಾಸಕ್ತಿಗಳಿರುತ್ತೆ, ನೀವು ಕಾಪಾಡಬೇಕಾದನ್ನ. ಅದನ್ನ ನೀವು RI VAಗಳು ಅಂತ ಯಾಕೆ ಒಂದೊಂದು ಗ್ರಾಮಕ್ಕೆ ನೇಮಕ ಮಾಡಿರ್ತಾರೆ ಅಂದ್ರೆ, ನೀವೆಲ್ಲ ಹೋಗಿ ದನ ಕಾಯಕ್ ಹೋಗಿ ಅಂತವ್ರ ಲೋಫರ್ಗಳ ಹತ್ರ ಹೋಗಿ ದುಡ್ಡು ಇಸ್ಕೊಂಡು ನೆಕ್ಕೊಳ್ಳಿ ಅಂತೆಲ್ಲ ನಿಮ್ಮನ್ನ ಅಪಾಯಿಂಟ್ಮೆಂಟ್ ಮಾಡಿರೋದು. ನಿಮ್ಮ ಗ್ರಾಮಗಳಲ್ಲಿ ಯಾರು ಲೇಔಟ್ಗಳು ಮಾಡ್ತಿದಾರ, ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕತಿದಾರ, ನೀವು ತಗೊಂಡೋಗಿ ತಹಸೀಲ್ದಾರು ಮತ್ತೆ AC ಅವರಿಗೆ ಗಮನದಲ್ಲಿ ಹಾಕಿ ಅವೆಲ್ಲ ಸರ್ಕಾರದ ಹಿತಾಸಕ್ತಿನಲ್ಲಿರ್ಲಿ, ಆ ಜಾಗಗಳನ್ನ ಉಳಿಸಿ ಅಂತಾನೆ ನಿಮ್ಗೆ ಅಧಿಕಾರ ಕೊಟ್ಬಿಟ್ಟು ಕೂರ್ಸಿರ್ತಾರೆ. ನೀವೆಲ್ಲಿ ಹೋಗ್ಬಿಟ್ಟು ಎಷ್ಟೋ ಲಕ್ಷಗಳನ್ನ ಇಸ್ಕೋತೀರಂತೆ. ಹೋಗೋದು, ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋದು, ಜನಗಳಿಗೆ ಮೋಸ ಮಾಡೋದು. ನೀವು ಲಂಚ ಇಸ್ಕೊಳ್ಳೋದಕ್ಕೆ ಯಾಕ್ರಿ ಬಡ ಜನರಿಗೆ, ಆ ಮುಗ್ಧರಿಗೆ ಯಾಕ್ರಿ ಅನ್ಯಾಯ ಮಾಡ್ತೀರಾ? ಆಮೇಲೆ ನಮ್ಮ ತಹಸೀಲ್ದಾರ್ಗೆ, RIಗಳಿಗೆ, VAಗಳಿಗೆ, ACಗೆ ದಯಮಾಡಿ ಒಂದು ಹೀಗೆ ಹೋಗಿ ನಮ್ಮ ಹೋರಾಟಗಾರರೆಲ್ಲ ಹೋರಾಟ ಮಾಡಿದ್ದಾರೆ, ಏನು ನ್ಯಾಯ ಸಿಗ್ತಾ ಇಲ್ವಂತೆ. ದಯಮಾಡಿ ನಾನು ನಿಮ್ಗೆ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಿರುವಂತದ್ದು ತಹಸೀಲ್ದಾರರು ಮತ್ತೆ ACಗೆ ವಿತಿನ್ 7 ಡೇಸ್ ಅಲ್ಲಿ. ಯಾಕೆಂದ್ರೆ ಆಲ್ರೆಡಿ ಅಕ್ವಿಸೇಷನ್ ಮಾಡ್ಬಿಟ್ಟಿದ್ದಾರೆ, ಮಾರಾಟ ಮಾಡ್ಬಿಟ್ಟಿದ್ದಾರೆ. ನೋಡಿ ಪಾಪ ಅವ್ನು ಯಾರೋ ಮುಗ್ಧ ಮನೆನೇ ಕಟ್ತಿದ್ದಾನೆ. ಏನ್ ತಹಸೀಲ್ದಾರರು ಮತ್ತೆ ACಗಳೇನ್ ದನ ಕಾಯಕ್ ಹೋಗಿದ್ದೀರೇನ್ರಿ ನೀವು? ಅಕಸ್ಮಾತ್ ಇದನ್ನೆಲ್ಲ ಮಟ್ಟ ಹಾಕಕ್ ಆಗ್ಲಿಲ್ಲ ನಿಮ್ಗೆ ಅಧಿಕಾರ ಯಾಕ್ರಿ ಬೇಕು AC ಅವ್ರಿಗೆ? ಅಲ್ಲಿ ಒಬ್ರು ಹೋರಾಟಗಾರರು ಒಂದು ಮಾಹಿತಿ ಹಕ್ಕನ್ನ ಹಾಕಿ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತೆಗೆದು ಇಷ್ಟೆಲ್ಲ ಹೋರಾಟ ಮಾಡ್ತಾರೆ, ಬಡ ಜನರಿಗೆ ಅನ್ಯಾಯ ಮಾಡ್ತಾರೆ, ಅನ್ಯಾಯಕ್ಕೆ ನೀವು ಸಪೋರ್ಟ್ ಮಾಡ್ತೀರ, ನಿಮ್ಗೆ ಅಧಿಕಾರ ಯಾಕ್ರಿ ಬೇಕು? ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡಿ ದಯಮಾಡಿ. ನಿಮ್ಗೆ ಅಧಿಕಾರದಲ್ಲಿರೋದಕ್ಕೆ ಯೋಗ್ಯತೆನೇ ಇಲ್ಲ ನಿಮ್ಗೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ.